ಚಿಕ್ಕಬಳ್ಳಾಪುರದ ಗುಡಿಬಂಡೆ ಪಟ್ಟಣದಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆ ತಾಲೂಕು ಸ್ವೀಪ್ ಸಮಿತಿ ಹಾಗೂ ಆರೋಗ್ಯ ಇಲಾಖೆ ವತಿಯಿಂದ ಮತದಾನದ ಅರಿವು ಮೂಡಿಸುವ ನಿಟ್ಟಿನಲ್ಲಿ ರಂಗೋಲಿ ಸ್ಪರ್ಧೆ ಹಾಗೂ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ವೇಳೆ ಮತದಾನದ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು.
ರಂಗೋಲಿಯನ್ನು ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ, ನೋಡಿ ತುಂಬ ಸಂತೋಷವಾಯಿತು. ಚುನಾವಣೆ ಏನು ನಾವು ಸ್ವೀಪ್ ಸಮಿತಿ ಮತದಾನದ ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮದಲ್ಲಿ ತಾವು ಬಣ್ಣ ಬಣ್ಣದ ರಂಗೋಲಿ ಬಿಡಿಸಿ ಇಷ್ಟು ಚೆನ್ನಾಗಿ ಇದನ್ನು ಪ್ರಾರಂಭ ಮಾಡಿದ್ದೀರಾ, ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈಗಾಗಲೇ ನಮ್ಮ ಡಾಕ್ಟ್ರು ಹೇಳ್ದಂಗೆ ಇದೊಂದು ಹಬ್ಬನೇ ಸರಿ. ನಾವು ಮಾಡ್ತಿರೋದು ಹಬ್ಬದ ತಯಾರಿ. ಈ ಹಬ್ಬದ ತಯಾರಿ ಒಂದು ಎರಡು ದಿನದಲ್ಲಿ ಆಗಲ್ಲ. ಈಗಾಗಲೇ ನಿಮಗೆಲ್ಲ ಗೊತ್ತಿರಬೇಕು, ಒಂದು ತಿಂಗಳಿಂದ 26 ಇರೋದ್ರಿಂದ ನಾವೀಗಾಗಲೇ ಇದನ್ನೆಲ್ಲ ಶುರು ಮಾಡಿ ಒಂದು 10 ದಿನದ ಮುಂಚೆನೇ ಶುರು ಮಾಡಿದ್ದೀವಿ. ಈಗೇನಿದೆಯಲ್ಲ ಇದು ಫುಲ್ ಪೀಕ್ ಟೈಮಲ್ಲಿ ನಡೀತಿದೆ. ಈಗಾಗಲೇ ಬೆಳಗ್ಗೆ ಚೇಳೂರಲ್ಲೂ ನಾವು ಮಾಡ್ಕೊಂಡು ಬಂದಿದ್ದೀವಿ, ಈಗ ಇಲ್ಲಿ ಮತ್ತೆ ಈಗ ಸಂಜೆ ಬಾಗೇಪಲ್ಲಿದೆ. ಯಾಕೆ ಇಷ್ಟೊಂದು ಇದಕ್ಕೆ ಮಹತ್ವ ಕೊಡ್ತಾ ಇದ್ದೀವಿ? ಯಾಕೆ ನಮಗೆ ಗೊತ್ತಿಲ್ವಾ ನಾವು ಓಟ್ ಹಾಕ್ತೀವಿ? ನೀವೆಲ್ಲ ಯಾಕೆ ಬಂದು ಹೇಳ್ಬೇಕು? ಓಟ್ ಹಾಕ್ತೀವಿ ನಿಜ, ಅದನ್ನು ನಮ್ಮ ಓಟನ್ನು ನಾವು ಮಾರ್ಕೊಬಾರ್ದು. ನಿಮಗೆಲ್ಲ ಗೊತ್ತಿದೆ, ಓಟ್ ದಿನ ನಡೆಯೋದು ಹಿಂದಿನ ದಿನ ಅಥವಾ ಹಿಂದಿನ ವಾರದಲ್ಲಿ ನಮ್ಮ ಮುಂದೆ ಸಾಕಷ್ಟು ಆಸೆ ಅಂಶಗಳನ್ನ ಉಡುಗೊರೆ ಕಾಣಿಕೆ ಆ ರೀತಿ ಕೊಡೋದ್ರ ಮೂಲಕ ನಮ್ಮ ಮೇಲೆ ಒತ್ತಡ ಹೇರೋದು ಅಥವಾ ನಮ್ಮ ಮತವನ್ನು ಅವರು ಪರ್ಚೇಸ್ ಮಾಡ್ಕೊತಾರೆ. ನಮ್ಮ ಮತವನ್ನು ನಾವು ಅದನ್ನೆಲ್ಲ ತಗೊಂಡು ನಾವು ಮಾಡ್ಕೊಂಡು, ಈಗ ಇವ್ರು ಹೇಳಿದ್ರು ಒಬ್ಬರು ಯೋಗ್ಯರನ್ನ ಆರಿಸ್ಬೇಕು ಅಂತ ಹೇಳಿ, ಯೋಗ್ಯರನ್ನ ಆರಿಸಿ ನಾವು ಪಾರ್ಲಿಮೆಂಟ್ಗೆ ನಮ್ಮನ್ನು ಆಳುವವ್ರನ್ನ ನಾವು ಕಳಿಸ್ಕೊಡ್ಬೇಕು ಅಂತ. ನಾವು ಅವ್ರು ಕೊಡುವಂಥ ವಸ್ತುಗಳು ಉಡುಗೊರೆ ಕಾಣಿಕೆಯನ್ನು ತಗೊಂಡು ಯಾವುದೋ ಒಬ್ಬರು ಏನೋ ಅನರ್ಹ ವ್ಯಕ್ತಿಯನ್ನು ಆರಿಸಿ ಕಳಿಸ್ಕೊಟ್ರೆ ಮುಂದಿನ ನಿಮ್ಮ 5 ಭವಿಷ್ಯಕ್ಕೆ ನೀವೇ ಏನು ಅವರು ಮಾಡುವಂಥ ಅವ್ರು ತಗೊಳ್ಳುವಂಥ ಕ್ರಮಗಳಿಗೆ ನೀವೇ ಜವಾಬ್ದಾರರಾಗಿರ್ತೀರಿ. ಅದೇ ನೀವು ನಿಮ್ಮ ಮತವನ್ನು ನೈತಿಕವಾಗಿ ನ್ಯಾಯಯುತವಾಗಿ ನೀವು ಅವತ್ತು ಮತವನ್ನು ಚಲಾವಣೆ ಮಾಡಿದ್ರೆ ಮುಂದೆ.